ಸನಕಾದಿಗಳನು ತಡೆಯಲು ರಾಮ, ಜಯ ವಿಜಯರಿಗೆ ಶಾಪವು ರಾಮ, ಶಾಪ ವಿಮೋಚನೆ ಬೇಡಲು ರಾಮ, ರಾಕ್ಷಸ ಜನ್ಮವ ತಳೆಯಲು ರಾಮ, ಸುರಮುನಿ ತಪಸ್ಸನು ಮಾಡಲು ರಾಮ, ಅಸುರರು ತಡೆಯುತ್ತಲೀರ್ತರು ರಾಮ, ಅಮರರು ಮುನಿಗಳು ಬೇಡಲು ರಾಮ, ವಿಷ್ಣುವೆ ರಾಮನು ಜನಿಸಿದ ರಾಮ, ಶೇಷನೆ ಲಕ್ಷ್ಮಣನಾಗಲು ರಾಮ, ಶಂಖವೇ ಭರತನು ಹಾದನು ರಾಮ, ಚಕ್ರವೇ ಹಾ ಶತ್ರುಘ್ನನು ರಾಮ, ಲಕ್ಷ್ಮೀ ಸೀತೆಯು ಹಾದಳು ರಾಮ, ಕೋಸಲದರಸನು ದಶರಥ ರಾಮ, ಸುತರಿಗೆ ತಪಿಸುತ್ತಲೀರ್ತರು ರಾಮ, ವಸಿಷ್ಠರಲ್ಲಿಗೆ ಬರಲು ರಾಮ, ಸುತಕಾಮೇಷ್ಟಿಗೆ ಬೆಸಸುತೆ ರಾಮ, ಕೃಪೈಡೆ ಋಷ್ಯ ಶೃಂಗರು ರಾಮ, ದಶರಥ ಯಾಗವ ಮಾಡಿದ ರಾಮ, ಅಗ್ನಿಯು ಪಾಯಸವೀಯಲು ರಾಮ, ದ್ರುಪನದ ಸತಿಯರಿಗೆ ಇತ್ತನು ರಾಮ, ತಾಳುತೆ ಗರ್ಭವ ತಾಳಲು ರಾಮ, ಕೌಸಲ್ಯ ನಿನ್ನನು ಪಡೆದಳು ರಾಮ, ಕೈಕೆಗೆ ಭರತನು ಜನಿಸಿದ ರಾಮ, ಸುಮಿತ್ರೆಗವಳಿಯ ಮಕ್ಕಳು ರಾಮ, ಅವರೇ ಲಕ್ಷ್ಮಣ ಶತ್ರುಘ್ನರು ರಾಮ, ಯುಗಾದಿ ನವಮಿಯು ಶುಭ ದಿನ ರಾಮ, ಪುತ್ರರು ಸುಖದಲ್ಲಿ ಬೆಳೆಯಲು ರಾಮ, ವಿಶ್ವಾಮಿತ್ರರು ಕರೆದರು ರಾಮ, ದಶರಥನೊಲ್ಲಭೆ ಚಿಂತಿಸೆ ರಾಮ, ಗುರುಗಳ ಸಲಹೆಲಿ ಕಳುಹಲು ರಾಮ, ತಾಟಕಿಯನು ಸಂಹರಿಸಿದೆ ರಾಮ, ಶಿಲೆಯೊಳು ಪೆಣ್ಣನೆ ಗೈದಿಹೆ ರಾಮ, ಕ್ಷತ್ರಿಯ ವಿದ್ಯೆಯ ಕಲಿಯಲು ರಾಮ, ಯಾಗದಿ ರಕ್ಷಣೆ ಮಾಡಿದೆ ರಾಮ, ಸಂತತಿಯಿಲ್ಲದೆ ಜನಕನು ರಾಮ, ಯಾಗಕ್ಕೆ ಭೂಮಿಯನುಳುಹಲು ರಾಮ, ನೇಗಿಲ ಕೊನೆಯೊಳು ಬಾಲೆಯು ರಾಮ, ಸೀತೆಯು ಎನ್ನುತ ಜನಿಸಿದ ರಾಮ, ಮದುವೆಯ ಸುದ್ದಿಯು ಬರಲು ರಾಮ, ಕುವರರ ಲಗ್ನಗಳಾದವು ರಾಮ, ಸೀತೆಯು ರಾಮನ ಸತಿಯು ರಾಮ, ಮಾಂಡವಿ ಭರತನ ಪತ್ನಿಯು ರಾಮ, ಊರ್ಮಿಳೆಗೊಲ್ಲಭ ಲಕ್ಷ್ಮಣ ರಾಮ, ಶ್ರುತಕೀರ್ತಿಗೆ ಹಾ ಶತ್ರುಘ್ನನು ರಾಮ.
ಸಕಲರ ಅಯೋಧ್ಯೆಗೆ ಬರುತ್ತಿರೆ ರಾಮ, ಭಾರ್ಗವ ಗರ್ವವ ಮುರಿಯಲು ರಾಮ. ಸಕಲರು ಸುಖದಲ್ಲಿ ಸೇರಲು ರಾಮ, ಸದ್ಗುಣ ರಾಮಗೆ ಪಟ್ಟವು ರಾಮ. ಸಕಲವ ಸಿದ್ಧತೆ ಮಾಡಲು ರಾಮ, ಮಂಧರೆ ಕೈಕೆಗೆ ಬೋಧಿಸೆ ರಾಮ. ವರಗಳ ನಾಕೆಯು ಕೇಳಿದಳ್ ರಾಮ, ರಾಮಗೆ ಕಾಡಿನ ವಾಸವೇ ರಾಮ. ಭರತನು ನಾಡಿಗೆ ಈಶನು ರಾಮ, ಕೇಳಿದ ನೃಪನಿಗೆ ಮೂರ್ಛೆಯು ರಾಮ. ತಂದೆಯ ನುಡಿಯನು ನಡೆಸಲು ರಾಮ, ಸಂತೈಸುತ್ತ ನೀ ಹೊರಟೆ ರಾಮ. ಪತಿವ್ರತೆ ಸೀತೆಯು ಸೇರಿದಳ್ ರಾಮ, ಅಣ್ಣನ ಸಂಗಡ ಲಕ್ಷ್ಮಣ ರಾಮ. ಗಂಗಾ ತೀರವ ದಾಟಿದೆ ರಾಮ, ಗುಹನಿಗೆ ಪ್ರೇಮವ ತೋರಿದೆ ರಾಮ. ಭರದ್ವಾಜರು ಸತ್ಕರಿಸಲು ರಾಮ, ಚಿತ್ರಕೂಟಾಬ್ಧಿಯ ವಾಸವೇ ರಾಮ. ಅಗಲಿಕೆ ಕಳೆದನು ದಶರಥ ರಾಮ, ತಂದೆಯ ಕರ್ಮವ ನಡೆಸಲು ರಾಮ. ಭರತನು ಪಡೆದನು ಪಾದುಕೆ ರಾಮ, ವನದಲ್ಲಿ ಮುನಿಗಳು ನೆಲೆಸಲು ರಾಮ. ಶೂರ್ಪಣಖಿಯ ಮುಖಭಂಗವು ರಾಮ, ಪಂಚವಟಿಯ ನೀ ಸೇರಿದೆ ರಾಮ. ಖರದೂಷಣ ಸಂಹಾರವು ರಾಮ, ಮಾಯಾಮೃಗವನು ಮೋಹಿಸೆ ರಾಮ. ಮಾರೀಚಾಸುರ ಮಡಿದನು ರಾಮ, ರಾವಣ ಸೀತೆಯ ಕದ್ದನು ರಾಮ. ತಡೆದ ಜಟಾವಿಗೆ ಸದ್ಗತಿ ರಾಮ, ಕಬಂಧ ಶಬರಿಗೆ ಮುಕ್ತಿಯು ರಾಮ. ಸುಗ್ರೀವ ಸೌಖ್ಯವು ಆಗಲು ರಾಮ, ವಾಲಿಯ ಮರ್ದನವಾಯಿತು ರಾಮ. ಹನುಮನು ಸೇವೆಯ ನೊಪ್ಪಿದ ರಾಮ, ಸೀತೆಯ ವಾರ್ತೆಯು ತರಲು ರಾಮ. ಕೂಡಲೇ ಲಂಕೆಗೆ ಸೇರಿದೆ ರಾಮ, ಶರಧಿಗೆ ಸೇತುವೆ ಕಟ್ಟಿದೆ ರಾಮ. ರಾವಣ ರಕ್ಕಸನಾಶವು ರಾಮ, ಘಟಕರ್ಣಾದಿಗಳಡಿದವು ರಾಮ. ಭಕ್ತ ವಿಭೀಷಣನಿಗೆ ರಾಜ್ಯವು ರಾಮ, ಸೀತೆಯ ನೋಡಲು ಮೋದವು ರಾಮ. ಸಕಲರು ಸುಖದಲ್ಲಿ ಸೇರಲು ರಾಮ, ರಾಜ್ಯವನೀ ಸ್ವೀಕರಿಸಿದೆ ರಾಮ. ಅಮರರು ಹೂಮಳೆ ಕರೆದರು ರಾಮ, ಧರೆಯೊಳು ಧರ್ಮವೇ ಸತ್ಯವು ರಾಮ. ಕಾಲಕ್ಕೆ ಮಳೆ ಬೆಳೆ ನೆರವೇಡಿತು ರಾಮ, ಮಹಿಮ ಸಾಮ್ರಾಟನು ಎನಿಸಿದೆ ರಾಮ. ಲೋಕವೇ ಭಕ್ತಿಯು ಕೋರಿತು ರಾಮ, ಸೀತೆಯು ಗರ್ಭವ ತಾಳಲು ರಾಮ. ಅಗಸನ ನುಡಿಯಲಿ ಕಳುಹಿದೆ ರಾಮ, ಮುನಿ ವಾಲ್ಮೀಕಿಯು ವೈಯಲು ರಾಮ. ಕುಶಲವರುದಿಸಿದರಲ್ಲಿಯು ರಾಮ, ಯಾಗದಿ ಕುದುರೆಯ ಕಳುಹಲು ರಾಮ. ವೇಗದಿ ಪುತ್ರರು ತಡೆದರು ರಾಮ, ಪತ್ನಿ ಪುತ್ರರ ಪಡೆಯುತೆ ರಾಮ. ರಘುಕುಲ ರತ್ನವು ಎನಿಸಿದೆ ರಾಮ, ನರರಾಮಾಕೃತ ನಾಮವೇ ರಾಮ. ಭರದೊಳು ಧರೆಯೊಳು ಹರಡಿತು ರಾಮ, ಜಯ ಜಯವಾಗಲಿ ಜಾನಕಿ ರಾಮ. ಮಂಗಳವಾಗಲಿ ಮಹಿಯೊಳು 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 ರಾಮ.